ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ, ಮನೆ ಒಳಗೆ ಜಸ್ಟ್ ಒಂದು ಕಪ್ ಅಕ್ಕಿ ಇದ್ರೆ ಸಾಕು, ಈ ಒಂದು ರೆಸಿಪಿನ ಮನೆ ಮಂದಿ ಎಲ್ಲರಿಗೂ ಮಾಡ್ಕೊಡ್ಬೋದು ನೋಡ್ರಿ. ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಅದಕ್ಕೆ ನಾವಿಲ್ಲಿ ಒಂದು ತಾಸು ನೆನೆಸಿರುವಂತಹ ಅಕ್ಕಿನ ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಒಂದು ಕಪ್ ಅಕ್ಕಿನ ನೆನೆಸ್ಕೊಂಡಿವ್ರಿ, ಅದನ್ನು ಹಿಂಗೆ ರುಬ್ಕೊಳತ್ತೀವ್ರಿ. ನೀವು ಬೇಕಾದ್ರೆ ಜಾಸ್ತಿನೂ ನೆನೆಸ್ಕೋಬೋದು ರೀ, ಆದ್ರೆ ಒಂದು ತಾಸು ನೆನೆಸ್ಕೊಂಡ್ರೆ ಈ ಒಂದು ರೆಸಿಪಿಗೆ ಸಾಕಾಗತ್ತೆ ರೀ. ಈಗ ನಾವಿಲ್ಲಿ ಒಂದು ಇಂಚ್ನಷ್ಟು ಶುಂಠಿ ಹಾಕ್ಕೊಂಡಿವ್ರಿ, ಮತ್ತು ಒಂದು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡಿವ್ರಿ, ಹಸಿ ಮೆಣಸಿನ್ಕಾಯಿ. ಇದಾದ ನಂತರ ಒಂದು ಕಪ್ನಷ್ಟು ಮೊಸರು ಹಾಕ್ಕೊಂಡಿವ್ರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿವ್ರಿ. ಈಗ ಇದನ್ನು ರುಬ್ಕೋಬೇಕ್ರಿ. ಇದನ್ನು ನಾವು ಹೆಂಗೆ ರುಬ್ಕೋಬೇಕಪ್ಪ ಅಂತಂದ್ರೆ, ಈ ದೋಸೆ ಎಲ್ಲ ಮಾಡಕ್ಕೆ ನಾವು ರುಬ್ಕೋತೀವಲ್ರಿ ನಾರ್ಮಲಾಗಿ ಹಿಟ್ಟು, ಅದೇ ಥರನ ರುಬ್ಕೋಬೇಕ್ರಿ. ನೀವಿಲ್ಲಿ ನೋಡ್ಬೋದು ರೀ, ನಾವಿಲ್ಲಿ ತೋರ್ಸತ್ತೀವಲ್ರಿ, ಆ್ಯಸ್ it is ದೋಸಾಗೆ ಹೆಂಗೆ ರುಬ್ತೀವಲ್ರಿ ಹಂಗೆ ರುಬ್ಬಿವ್ರಿ. ಈಗ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡಿವಿ ನೋಡ್ರಿ. ಈಗ ರುಬ್ಕೊಂಡಿರುವಂಥ ಈ ಹಿಟ್ಟಿಗೆ ಒಂದು ಕಪ್ನಷ್ಟು, ಒಂದು ಸಣ್ಣ ಕಪ್ನಷ್ಟು ಚಿರೋಟಿ ರವೆ ಸೇರಿಸ್ಕೊಂಡಿವ್ರಿ. ಅದನ್ನು ಸೇರಿಸ್ಕೊಂಡಾದ ನಂತರ ಹಿಂಗೆ ಚಲೋ ಹೊತ್ನಂಗೆ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವೇನಾದರೂ ಈ ಒಂದು ರೆಸಿಪಿನ ಮಕ್ಳಿಗೆ ಕೊಡೋದಾದ್ರೆ ಅವ್ರಿಗೆ ಇಷ್ಟ ಆಗುವಂತಹ ಯಾವುದಾದ್ರೂ ತರಕಾರಿಗಳನ್ನ ಇದ್ರೊಳಗೆ ಸೇರಿಸ್ಬೋದು ನೋಡ್ರಿ. ಈಗ ಈ ಹಿಟ್ಟು ಒಂದು ಐದು ನಿಮಿಷ ನೆನಿಬೇಕು ನೋಡ್ರಿ. ಅಲ್ಲಿ ತನಕ ನಾವು ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಡ್ರಿ. ಎಣ್ಣೆ ಕಾಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಸಾಸ್ವೆ ಮತ್ತು ಉದ್ದಿನ ಬೇಳೆ ಹಾಕ್ಕೊಂಡಿವಿ ನೋಡ್ರಿ. ಈಗ ಈ ಒಂದು ಒಗ್ಗರ್ಣೆನ ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಹಿಟ್ಟು, ಅದಕ್ಕೆ ಸೇರಿಸ್ಕೊಂಡಿವ್ರಿ. ಈ ಒಗ್ಗರಣೆ ಎಲ್ಲ ಹಿಟ್ಟಿನ ಜೊತೆಗೆ ಚಲೋ ತಂಗಿ ಬೆರಿಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ಚಲೋ ಹೊತ್ನಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ ನಂತರ ಒಂದು ಈನೋ ಪ್ಯಾಕೆಟ್ ತೊಗೊಂಡೀವಿ ನೋಡ್ರಿ, ಅದನ್ನು ಕಂಪ್ಲೀಟಾಗಿ ಇದಕ್ಕೆ ಹಾಕೋಬೇಕ್ರಿ. ನಾವಿಲ್ಲಿ ಸೋಡಾ ಬಳಸತ್ತಿಲ್ರಿ, ಬದಲಿಗೆ ಇನ್ಸ್ಟಂಟಾಗಿ ಈ ಒಂದು ರೆಸಿಪಿ ಮಾಡೋದ್ರಿಂದ ಈನೋ ಸೇರಿಸ್ಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ತೊಗೊಂಡಿರುವಂಥ ಹಿಟ್ಟಿನ ಪ್ರಮಾಣಕ್ಕೆ ಒಂದು ಪ್ಯಾಕೆಟ್ನಷ್ಟು ಈನೋ ಕರೆಕ್ಟ್ ಆಗುತ್ತೆ ನೋಡ್ರಿ. ಹಿಂಗೆ ಈನೋ ಹಾಕೊಂಡ ನಂತರ ಒಂದು ಎರಡು ನಿಮಿಷ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಈನೋ ಹಾಕೊಳ್ಳೋದ್ರಿಂದ ಈ ಒಂದು ಹಿಟ್ಟು ಭಾಳ ಹಗುರ ಆಗುತ್ತೆ ನೋಡ್ರಿ. ಈಗ ನಾವಿಲ್ಲಿ ಒಂದು ಸ್ಟೀಲ್ ಬೊಗಣಿ ತೊಗೊಂಡಿವ್ರಿ, ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ. ಹಿಂಗೆ ಬ್ರಷ್ ತೊಗೊಂಡು ಅದನ್ನು ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೊಳತ್ತೀವಿ ನೋಡ್ರಿ, ಹಚ್ಕೊಳತ್ತೀವಿ. ಅಕಸ್ಮಾತ್ ನಿಮ್ಮ ಹತ್ರ ಸ್ಟೀಮರ್ ವ್ಯವಸ್ಥೆ ಏನಾದರೂ ಇದ್ದರೆ ಮಾಡ್ಕೋಬಹುದ್ರಿ. ಅದರಿಂದನೂ ನಾವಿಲ್ಲಿ ಒಂದು ಬೊಗಣಿ ತೊಗೊಂಡು ಇದ್ರೊಳಗೆ ಮಾಡ್ಕೊಳತ್ತೀವ್ರಿ. ಹಿಂಗೆ ಎಣ್ಣೆ ಹಚ್ಕೊಂಡ ನಂತರ ನಾವೀಗ ಇಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಇಡ್ಲಿ ಪಾತ್ರೆ ಇಟ್ಕೊಂಡಿವ್ರಿ. ಇಡ್ಲಿ ಪಾತ್ರೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿವ್ರಿ. ಈಗ ನೀರು ಹಾಕೊಂಡ ನಂತರ ಒಂದು ಸ್ಟ್ಯಾಂಡ್ ಇಟ್ಕೊಳತ್ತೀವ್ರಿ. ನಿಮ್ಮ ಹತ್ರ ಸ್ಟ್ಯಾಂಡ್ ಇದ್ದರೆ ಯೂಸ್ ಮಾಡ್ಕೊಳ್ರಿ. ಅಕಸ್ಮಾತ್ ಸ್ಟ್ಯಾಂಡ್ ಇಲ್ಲ ಅಂದರೂ ಏನು ತೊಂದರೆ ಇಲ್ಲ, ನಿಮ್ಮ ಮನೆಯೊಳಗೆ ಇರುವಂಥ ಯಾವುದಾದ್ರೂ ಒಂದು ಬೌಲ್ನ ಹಾಕ್ಕೊಂಡು ಹಿಂಗೆ ಸ್ಟೀಮ್ ಮಾಡ್ಕೋಬೋದ್ರಿ. ಈಗ ನಾವು ಈ ಬೊಗಣಿ ಒಳಗೆ ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಹಿಟ್ಟು, ಅದನ್ನು ಹಾಕ್ಕೊಂಡಿವ್ರಿ. ಈ ಒಂದು ಇಡ್ಲಿ ಪಾತ್ರೆ ಮುಚ್ಚಳ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕಾಗತ್ತೆ ರೀ.
ಲೋ ಫ್ಲೇಮ್ ಒಳಗೆ ಬೇಯಿಸೋದ್ರಿಂದ ಇದು ಕರೆಕ್ಟಾಗಿ ಬೇಯುತ್ತೆ ರೀ ಮತ್ತು ಸಾಫ್ಟಾಗಿ ಚಲೋ ಬರುತ್ತೆ ರೀ ಈ ರೆಸಿಪಿ. ಅಕಸ್ಮಾತ್ ಹೈ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ಕೆಳಗಷ್ಟ ಬೇಯುತ್ತೆ ರೀ, ಮ್ಯಾಲೆಲ್ಲ ಹಂಗೆ ಹಸಿ ಹಸಿ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊರಿ. ಈಗ ತಣ್ಣಗಾದ ನಂತರ ಹೊರಗೆ ತಗೊಂಡಿವ್ರಿ. ತಗೊಂಡಾದ ನಂತರ ಹಿಂಗೆ ಕಟ್ ಮಾಡ್ಕೊಳತ್ತೀವಿ ನೋಡ್ರಿ. ಹಿಂಗೆ ನಿಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಹಿಂಗೆ ಕಟ್ ಮಾಡ್ಕೊಬೋದು ನೋಡ್ರಿ. ಈ ಒಂದು ರೆಸಿಪಿನ ನೀವು ಚಟ್ನಿ ಜೊತೆ ಇಲ್ಲಾಂದ್ರೆ ಸಾಂಬಾರು ಜೊತೆ ಆದರೂ ಇದನ್ನು ತಿನ್ಬೋದು ನೋಡ್ರಿ. ಮನೆಯೊಳಗೆ ಜಸ್ಟ್ ಒಂದೇ ಒಂದು ಕಪ್ ಅಕ್ಕಿ ಇದ್ರೂ ಸಾಕ್ರಿ, ಈ ಒಂದು ರೆಸಿಪಿನ ಆರಾಮಾಗಿ ಮಾಡ್ಕೋಬೋದು ನೋಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಷ್ಟೇ ಅಲ್ಲ, ನಮ್ಮ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ಲ, ಈ ಒಂದು ರೆಸಿಪಿನ ಮನೆ ಒಳಗೆ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.